ಏ ಅಕ್ಕರ, ಅವನ್ನ ಹಾಳಿ ಚೀಲ ತೆಗಿಬೇಡ್ರಿ ನೀವು. ಆಮೇಲೆ ಮತ್ತೆ ನೀವು ಹಾಳಿ ಚೀಲ ತೆಗೆದ್ರೆ ಹೊಲ್ಸಕ್ಕೋ ನಮ್ಮ ನೈಟಿ. ಹಂಗ ನೋಡ್ರಿ, ಯಾವ್ದು ಇರ್ಲಿ ಅಂತೀರಿ ಅದನ್ನ ಬಿಚ್ಚಿ ತೋರಿಸ್ತೀನಿ ಅಂತ. ಈಗ ನಾಲ್ಕು ನೈಟಿ ಅವು ನೋಡ್ರಿ, 350 ರೂಪಾಯಿ ಪ್ಯೂರ್ ಕಾಟನ್ ಅದಾವು. ಯಾರಿಗೆ ಬೇಕು ತೊಗೊಂಬಿಡ್ರಿ ನಾಲ್ಕು.
ಏ ನಿನ್ನ ಭಾಡೆ, ಊರ್ ಭಾಡೆ, ನಾಲ್ಕು ನೈಟಿ ತರ್ತಾರನ? ಊರಾಗ ಇಷ್ಟಕ್ಕೊಂದ್ ಮಂದಿ ಹೆಂಗಸ್ರದಾರ. ನೀ ಬಾರಿ ಬಿಡು. ಆಕಿ ಗೌಡ್ರ ಗೌರಮ್ಮ ಅಷ್ಟ ಕೊಡ್ತಾಳ ನಿನಗ ನಾ ರೊಕ್ಕನ? ಚಲೋ ಆಕಿಗೆ ಅಷ್ಟು ನಾಲ್ಕು ತಂದಿಯಲ್ಲ, ನಾವೇನು ಕಲ್ ಕೊಡ್ತೀವನ ಭಾಡೆ ನಿನಗ? ಅದೇನದು ಪಿಂಜಾಳಿ ಅಂತ ಬಟ್ಟಿ ತಂದು ಇಟ್ಟಿಯಲ್ಲ ಅಂತವು ನಮಗನ? ನಾವೇನು ಕಲ್ ಕೊಡ್ತೀವ ನಿನಗ? ಪಿಂಜಾಳಿ ನೀನ ಹಾಕಿ ಅಂದ್ ಮೈಗೆ. ಏ ನೀನ.
ಯಮ್ಮ ನೋಡು, ಗೌಡ್ರು ಗೌರಮ್ಮರು 300 ರೂಪಾಯಿ ಹೇಳಿದ್ ನಾನು. ಅವ್ರು 300 ರೂಪಾಯಿ ಕೊಟ್ಟರು, ನಾ ಇಸ್ಕೊಂಡ್ ಬಂದೆ. ನೀನು ಹೋದ್ ಸರಿ ಬಂದಾಗ ಏನ್ ಮಾಡಿದ್ದೇವ? 150 ರೂಪಾಯಿ ಲಂಗಕ್ಕ 30 ರೂಪಾಯಿ ಕೈಯಾಗಿಟ್ಟು ಮುಂದಿನ ಸರಿ ಇಸ್ಕೊ ಹೋಗಬಾಡೆ ಅಂದಿ ನೀನು. ನೀನು 350 ರೂಪಾಯಿ ನೈಟಿ ತೊಗೊಳಕೆಂಬೆ ನೀನು. ನಿಮ್ಮ ಓಣ್ಯಾಗ ಯಾರು ತೊಗೊಳಂಗಿಲ್ಲ 350 ರೂಪಾಯಿ ನೈಟಿ. ಸುಮ್ಮನೆ ನನ್ನ ತಲೆ ತಿನ್ಬೇಡ. ನೋಡಿ, ಇಲ್ಲಿ ಇಷ್ಟಕ್ಕೊಂದವು, ಇನ್ನೊಂದು ಎರಡು ಮೂರು ಕಲರ್ ಅದಾವ ಇದ್ರಾಗ. 250 ರೂಪಾಯಿದಾಗ ತೋರಿಸ್ತೀನಿ, ಯಾವ ಬೇಕು ಅವ್ನ ಆಚ್ಕೆ.
ಯಾಕ್ಲೋ ಊರ್ ಭಾಡೆ? ಏ ನಿನ್ನ ಭಾಡೆನ ತಂದು ಬದ್ಮಾಸ್ ಭಾಡೆ. ಎಷ್ಟಿದಿತ್ತು ನಿಂದು? ಓಣನ್ ಹೆಂಗಸ್ರಿಗೆಲ್ಲ ಅಂತೀಯಲ್ಲ, ಏನು ಏಟೈತಿ ಹೇಳು. ಎಷ್ಟು ತಗೊಂಬಂದಿ? ತುಮ್ಕೆ ಮಂದಿ ಓಟು ತಗೊಂತೀವಿ ನಾವು ಮನಸ್ಸು ಮಾಡಿದ್ರೆ ಹೆಂಗಸ್ರ. ನೀನೇನ್ ತಿಳ್ಕೊಂಡಿ ನೀನು? ಆ ಬಾಯಾಗ ಹಲ್ಲಿಟ್ಕೊಂಡು ಚಂದಾಗ ಮಾತಾಡ ಆ ಮಗನ.
ಯವ್ವ, ನಿಮ್ಮ ಓಣ್ಯಾಗ ಏನ್ರ ತಂದು ಮಾರೋದು ಭಾರಿ ಕಷ್ಟ ಐತಿ ನೋಡುವ. ಒಬ್ಬೊಬ್ಬಕಿ ಬಾಯಿನೂ ಬೊಂಬಾಯಿ. ಏನ್ ಗಯ್ಯಾಳಿಗಳು, ಏನ್ ಗಯ್ಯಾಳಿಗಳು! ಅದು ಯಾವ್ದೋ ಪಿಕ್ಚರ್ ಬಂದಿತ್ತು ನೋಡಕ, ಕಿರಿಗೂರಿನ ಗಯ್ಯಾಳಿಗಳು. ಹಂಗ ಮಾಡ್ಬೇಕು ನೋಡಿ, ನಿಮ್ಮ ಹೆಸರನ್ನೇ ಒಂದು ಪಿಕ್ಚರ್ ಮಾಡ್ಬೇಕು. ಒಬ್ರೊಬ್ರು ಒಂದೊಂದು ಅವತಾರ. ಆಹಾ ಹಾ ಹಾ.
ಏಯಪ್ಪ, ನೀನೇನು ನೈಟಿ ತೋರಿಸಿ ಚೆನ್ನಾಗಿ ವ್ಯಾಪಾರ ಮಾಡವನ ಏನ ನಮ್ಮ ಓಣಿಗೆ ಅನ್ಕೊಂಡ್ ಕುಂದ್ರವನ? ಆಮೇಲೆ ನೋಡಿಲ್ಲಿ, ರೊಚ್ಚಿಗೆ ಎದ್ರ ಅಂದ್ರೆ ಇಲ್ಲ ನೋಡಿಲ್ಲಿ, ಒಲೆಯ ಗುರಿಯ ಒಡಗಟ್ಟಿಗೆ ತಂದು ಇಲ್ಲಿ ತಲೆಗೆ ಹೊಡೆದ್ರು ಮತ್ ನೀ ಮರ್ತ ಹೋಕ್ಕೀನಿ. ಸೀರೆ ಮಾರಕ್ ಬಂದಿದ್ನೆ, ಎದಕ್ ಬಂದಿದ್ನೆ ಅಂತ ಮರ್ತೋಕಿದಿ. ಬಡ ಬಡ ಸೀರೆ ಮಾರಿ, ನೈಟಿ ಅಂದ್ರೆ ನೈಟಿ ಕೊಟ್ಟು, ಲಂಗ ಅಂದ್ರೆ ಲಂಗ ಕೊಟ್ಟು ಎದ್ದೋಗ್ ಸುಮ್ನೆ. ಅರೆ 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 ಅರೆ, ನೈಟಿದು ಅಣ್ಣ, ನಿಮ್ದು ಬಾಯ್ದು ಇದೆ, ಬಗದಾಳದು ಇದೆ. ನಿಮ್ದು ಬಾಯಿಗೆ ಮತ್ತೆ ನಮ್ದು ಪಾಪದು ಶಗಣಿದು ಹಾಕ್ಲಿ. ನೀವೀಗ ನೈಟಿದು ತೋರಿಸಿ, ಚೆನ್ನಾಗಿರೋದು ಕಲರ್ದು. ನಾ ನಿಮ್ದಕ್ಕೆ ಏನು ಹೇಳ್ದೆ ನಾನು? ನಮ್ದಕ್ಕೆ ಡಾರ್ಕ್ ಕಲರ್ದು ತೋರಿಸಿ ಅಂತ. ನಿಮ್ದು ಏನು, ನಿಮ್ದು ಬರೀ ಮಾತುದು ಆಯ್ತಲ್ಲ.
ಏ ಈಕಿನ ರೇಷ್ಮಿ, ಒಂಚೂರು ಸರಿ ಇಲ್ಲ, ಇಲ್ಲಿ ಇಲ್ಲೇ ಐತಲ್ಲ ಇದು ನೀಲಿ ಕಲರ್ ಬೇಷ್ ಐತಲ್ಲ ಇದು, ಒಂಚೂರು ಸರಿ ಇಲ್ಲ ನೀನು. ಏ ಯಪ್ಪ, ಇದು ನೀಲಿ ನೈಟಿ ಐತಲ್ಲ, ಎಷ್ಟು ಇದಕ್ಕ? ಇದೇನು 250 ರೂಪಾಯಿದ, 350 ರೂಪಾಯಿದ ಇದು?
ಅದು ಇದ್ರದಲ್ರಿ ಕರ? ಹೌದಲ್ರಿ, ಅದು 350 ರೂಪಾಯಿ ಅಲ್ರಿ, ಅದು 250 ರೂಪಾಯಿದ್ದು. ಇಲ್ಲೇ ನಾಲ್ಕು ಅದಾವಲ್ರಿ, ಮುಂದೆ ಇಟ್ಟಿನಲ್ರಿ ಇವು ನಾಲ್ಕು. ಇವು ನಾಲ್ಕು ಅಷ್ಟೇ ರೀ, 350 ರೂಪಾಯಿ. ಅದು 250 ರೂಪಾಯಿ. ಅದು ಚಂದ ಐತೆ ನೋಡ್ರಿ ಕಲರ್.
ಅಯ್ಯಪ್ಪ, 250ಾ? ಕೊಡೋದು ಹೇಳಪ್ಪ. ಅವ್ರ ಮೊದ್ಲ ಜಗಳ ಮಾಡತ್ತಾರ 350 ರೂಪಾಯಿಕ. ನನಗೆ ಅದೇನು ಬೇಡ, ಇದನ್ನ ಕೊಡೋದು ಹೇಳು. ಹೆಂಗಂದಿ? 120 ರೂಪಾಯಿ ಕೊಡ್ತೀನಿ ನೋಡು.
ಇಲ್ಲಿ ಬಿಡ್ರಿ ಅಕ್ಕರ, 120 ಎಲ್ಲ ಬರಂಗಿಲ್ರಿ. ಲಾಸ್ಟ್ 200 ರೂಪಾಯಿ ಕೊಡ್ರಿ. 50 ರೂಪಾಯಿ ಕಮ್ಮಿ ಕೊಡ್ರಿ, 200 ರೂಪಾಯಿ ಕೊಟ್ಬಿಡ್ರಿ. ಮೊದ್ಲು ಇಡ್ರಿ ನೀವು. ಈಗ ಕೈಯಾಗ ಹಿಡ್ಕೊಂಡು ನಿಂದ್ರಬೇಡ್ರಿ, ನನಗೆ ಗೊತ್ತಾಗಲ್ಲ.
ಅಯ್ಯ ನೀನ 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 ಎಂತ ತದಿಯ? ನಮ್ಮನ್ನೇನು ಕಳ್ರ ಮಾಡಿ ಏನ? ಏನೋ ಇಷ್ಟ ಆತಂತಂದು ತಗೊಂಡ್ರೆ ನೀನೇನು ತಗ. ನೀನು ಬೇಡ, ನಿನ್ನ ಏಟಿನೂ ಬೇಡ, ತಗೊಂಡ್ ಹೋಗ.
ನೋಡ್ರಿ, ಬೇರೆ ಯಾರ್ಯಾರಿಗೆ ಬೇಕು ಆರ್ಸ್ಕೊಂಬಿಡ್ರಿ. ಅಕ್ಕರ, ನೀವು ಯಾವ ತಗೋತೀರಿ?
ಯಪ್ಪ, ನಾನು ಇನ್ನೂ ಕೆಲಸ ಬಕ್ಷಿ ಬಾಳದವು. ಲೇ ಸಾವಿ, ನೀನು ಯಾವ್ದ್ರ ಒಂದ್ ತಗೋ ಹೋಗಂಬ. ನಾನು ಒಲಿ ಮೇಲೆ ಅನ್ನಕ್ಕಿಟ್ಟು ಹಾಗ ಬಂದಿನಿ. ನಾನಂತರ ಗುಲಾಬಿ ಕಲರ್ ತಗೊಂತೀನಿ. ಏ ಈತ, ಏಯಪ್ಪ, ಆ ಗುಲಾಬಿ ಕೊಟ್ಬಿಡು. ನಾನು 220, 250 ಎಲ್ಲ ಕೊಡೋದಿಲ್ಲ, ನಾನು 180 ಕೊಡ್ತೀನಿ. ತಗೋ ಹಿಡಿ, ಕೊಟ್ಬಿಡು ಅದನ್ನ.
ಅಯ್ಯ ಅಕ್ಕರ, 180 ಬರಂಗಿಲ್ರಿ. ಒಂದು 200 ರೂಪಾಯಿ ಕೊಡ್ರಿ. ನಾವು ಹೊತ್ತು ಮಾರಾರು ಬಿಸ್ಲಾಗ ಒಂಚೂರು ಕರ್ಣೆ ಇಡ್ರಿ. ಇನ್ ಹಗ ಬಂದ್ಬಿಡ್ತೀವಿ, ಬರಲ್ರಿ, ನಾವು ರೊಕ್ಕ ಕೊಡ್ತಿರ್ತೀವಿ ಅಕ್ಕರ. 180 ಬರಂಗಿಲ್ರಿ, ಕೊಡ್ರಿ, 200 ರೂಪಾಯಿ ಕೊಡ್ರಿ ಸುದ್ದ.
ನೀನು ಹೊತ್ ಬರತ್ತ, ನಾವು ಹೊಲ್ದ ದುಡಿದ್ರೆ ಅಪ್ಪ ಆತೋ ಏನಾಗೋದಿಲ್ಲ. ಏನ್ ರೈತರು ಕೊಟ್ರೆ ನಿಂದೇನ್ ಸವಿತೈತೆ ಹೇಗ? ಒಂದ್ 10 20 ರೂಪಾಯಿ ಬೇರೆದಾರು ನೌಕರಿದಾರರು ತಗೋ. ರೈತರಿಗೆಲ್ಲ ಹಂಗ ತಗೋಬಾರ್ದು. ಆತೋ ತಾದ್ನ ಗುಲಾಬಿ ತಾ ಇಲ್ಲಿ ತಗ. ನಂಗ್ ನೋಡಿದ್ರ ಕಾಲು ಬಗ್ಗಕ್ ಬರಗಿಲ್ಲ. ಈಕಿನ ಸರೋಜಿ ಕೊಡಲ್ಲ ಅದನ್ನ ಒಂದಿಟ್ಟು ಗುಲಾಬಿ ಕಲರ್ ಕೊಡಿ ಇಲ್ಲಿ ನೈಟಿ.
ಕೊಡ್ರಿ ಅಕ್ಕರ, ರೊಕ್ಕ ಕೊಡ್ರಿ ನೀವು 180 ರೂಪಾಯಿ ಕೊಡ್ರಿ. ಮತ್ತೆ ಯಾರ್ಯಾರಿಗೆ ಏನೇನು ಬೇಕು ನೋಡ್ರಿ, ತೋರಿ, ಬಡ ಬಡ ತೋರಿ ಅಕ್ಕರ. ಇವ್ರ ಅಕ್ಕರ, ನೀವು ರೇಷ್ಮಕ್ಕರ, ನೀವು ಯಾವ್ದೇ ಡಾರ್ಕ್ ಕಲರ್ ಅಂದ್ರೆ ನೋಡ್ರಿ, ಇಲ್ಲಿ ನೀಲಿ ಐತಿ, ಇದು ಕರಿ ನೀಲಿ, ಇದಿರ್ಲೇನ್ರಿ ನಿಮಗೆ?
ಅಯ್ಯೋ ನಕ್ಕೋಜಿ ಅಣ್ಣದು ನಕ್ಕೋ. ನಮ್ದಕ್ಕೆ ನೀಲಿದು ಬುರ್ಕಾ, ನೀಲಿದು ನೈಟಿದು ಆಗೋಗ್ತದೆ. ನಮ್ದಕ್ಕೆ ಹಳದಿದು ಕೊಡಿ, ಹಳದಿದು ಚೆನ್ನಾಗಿದೆ ನಮ್ದು, ಹಳದಿದು ಕೊಟ್ಬಿಡಿ ನಮ್ಗೆ. ಸವಿತಂದು ಅಕ್ಕದು 180 ಕೊಟ್ಟಿದೆ ಅಲ್ಲ, ನಾನು ನಿಮ್ದು ಅಷ್ಟೇ ಕೊಡ್ತದೆ ನೋಡಿ.
ಅಲ್ರಲ್ಲೇ ಬಿಡಾಡರ, ನಾನು ಕರ್ದಕಿ ನಾ ತಗೋಬೇಕು ಮೊದ್ಲು, ನೀವು ನೀವು ತಗೊಳಕತ್ತೀರಲ್ಲ. ಏ ಲೇ ಸಾವಿ, ನೀನು 350 ರೂಪಾಯಿ ತಗೋಬೇಡ, 250 ರೂಪಾಯಿ ತಗೋ. ನಾ ಇವ್ ನಾಲ್ಕು ನೈಟಿ ತೊಗೊಂಡ್ಬಿಡ್ತೀನಿ. ನನ್ನ ಮಗಳಿಗೆ ಎರಡು, ಆಕಿ ನನ್ನ ಸೊಸಿ ಎರಡು ತಗೋತಾರ, ನೀ ಬೇರೆ ಯಾವ್ರು ತಗೋ.
ಅಲ್ಲ, ಇಲ್ಲಿ ಇನ್ನೊಂದು ನೀಲಿ ಕಲರ್ ನೈಟಿ. ಅಯ್ಯೋಯ್ಯೋ, ಆ ಚಶ್ಮಾ ಹಾಕೊಂಡಿದ್ರಲ್ಲ ಅವ್ರು ತಗೊಂಡೋದಂಗ ಯಾರ ಆ ಯಾವನ್ ಅಕ್ಕರ, ಸೈತಕ್ಕರ, ರೇಷ್ಮಕ್ಕರ, ಅವ್ರು ಇನ್ನೊಬ್ರು ಇದ್ರಲ್ರಿ ಇಲ್ಲಿ, ಅವ್ರ ಹೆಸರೇನ್ರಿ ಅವರು? ಜಯಾಕರಲ್ರಿ ಅವ್ರು. ನೋಡ್ರಿ, ಜಯಾಕರ್ ನೀಲಿ ಕಲರ್ ನೈಟಿ ತಗೊಂಡೋಗ್ಯಾರ ನೋಡ್ರಿ. ಕರೀಲಿ, ಅವ್ರ ಮನೆಯಲ್ಲಿ ಐತೆ ಒಂಚೂರು.
ಅಯ್ಯ ಅಲ್ಲಿ ಯಾಕ, ಇಲ್ಲೇ ಮುಂದೆ ಐತಲ್ಲ ಮನಿ ಯಾನದ್ದ, ಅದ ಅವ್ರ ಮನಿ. ಅಲ್ಲಿ ಕುಂತಾರಲ್ಲ, ನೀನ ಹೋದ್ರ ಜಯಕ್ಕ ಅಂತ ತಂದು ಕೊಡ್ತಾಳ.
ಏ ಅಕ್ಕರ, ನೀವು ನೀಲಿ ಸೀರೆ ತಗೊಂಡೋಗಿದ್ದ ನಾನು ನೋಡೀನ್ರಿ, ಬಗ್ಗೆ ತಗೊಂಬರ್ರಿ ಇಲ್ಲಿ. ರೀ ಅಕ್ಕರ, ನೀವ ಚಶ್ಮಕ್ಕರ, ಸರೋಜಕ್ಕರ, ತಗೊಂಬರ್ರಿ ಇಲ್ಲಿ.
ಹಾ, ಸೀರೆ ತಗೊಂಡೋಗಿನ ಯಾವನ್ಲಿ ನೀನ? ನೀನ ಬಾಯ ಬಗದಾಳ ಅದ. ಸೀರೆ ಎಲ್ಲ ತಗೊಂಡೋಗಿದ್ದೆ, ನೈಟಿ ತಗೊಂಡೋಗಿದ್ದೆ. ಅದು ಕರೆಕ್ಟಾಗಿ ಫಿಟ್ಟಿಂಗ್ ಆಗುತ್ತೆ ಇಲ್ಲ, ನನಗೆ ಆಗುತ್ತೆ ಇಲ್ಲ ಅಂತ ನೋಡಕ್ ತಗೊಂಡೋಗಿ ನನ್ನ ನೈಟಿ. ಯಾರು ಹೇಳಿದ್ ನಿನಗ ಕರ್ಕೊಂಡೋಗ್ಯಾರ ಅಂತಂದೆ? ಏ ನಿನ್ನ ನನಗಿರ್ಲ ಹೇಳದ ಎಷ್ಟ ನೈಟಿಗೆ?
ಅದು 250 ರೂಪಾಯಿ ನೈಟಿ. ಈಗ ಸೈತಕ್ಕರ್ ಇವರೆಲ್ಲರೂ 180 ಕೊಟ್ಟಾರ. ನೀವು 180 ಕೊಡ್ರಿ, ಬಡ ಬಡ ಕೊಡ್ರಿ. ಇಲ್ಲ ಅಕ್ಕರ, ನಾನು ಮುಂದಕ್ಕೆ ಹೋಗ್ಬೇಕು, ಮಳಿ ಮಾಡೋದಾಗೈತಿ, ಮಳಿ ಬರುತ್ತಾ ಬಿಡುತ್ತಾ, ಯಾಕೆ ಬೇಕು, ಬಡ ಬಡ ಕೊಡ್ರಿ ಅಕ್ಕ ರೊಕ್ಕನ.
ಅಯ್ಯಪ್ಪ, ಈಗ 180 ಏನಿಲ್ಲ, 50 ರೂಪಾಯಿ ಐತಿ. ಇನ್ನ 130 ರೂಪಾಯಿ ಮುಂದ್ಲಾರ ಬರ್ತೀಯಲ್ಲ, ನಿನ್ ಮುಂದ್ಲ ಶುಕ್ರವಾರ ಹೆಂಗೂ ಬರ್ತೀಯಲ್ಲ, ಶುಕ್ರವಾರ ಇಸ್ಕೊಂಡು ಹೋಗಂತ ಹೇಳ. ನನ್ನ ಹತ್ರ ಅಂಕ್ರು ಈಗ 50 ರೂಪಾಯಿ ಐತಿ ನೋಡಿ, 50 ರೂಪಾಯಿ ಕೊಡ್ತೀನಿ ಮತ್ತೆ.
ಅಲ್ಲೇ ಸರೋಜಿ, ನೀನು ಮನುಷ್ಯಳದಿ ಏನ್ ಹೊಟ್ಟೆ ಕೂಳಿಗಳು ತಿಂತೀಯ ಏನ್ ಬೇರೆ ಏನ್ರ ತಿಂತೀಯಲ್ಲೇ? ಪಾಪ ಆತ ಬಿಸ್ಲಾಗ ಒಂದ್ ಮುಂಜಲಿಂದ ಹೊತ್ಕೊಂಡು ತಿರುಗಿ ಏನೋ ಒಂದ್ ನಾಲ್ಕು ಬಿಲ್ಲಿ ದುಡಿಬೇಕಂತ ಬಂದಾತಾಗ ಹಿಂಗ್ ಮಾತಾಡ್ತೀಯಲ್ಲ, ಸರಿ ಏನಿದೆ? ಮರ್ಯಾದಿಂದ 180 ರೂಪಾಯಿ ತಗೊಂಬ. ಅದ ಈಗ ನಾನ್ ನೋಡೀನಿ, ಮಕ್ಕಳಿಗೆ 100 100 200 ಕೊಟ್ಟು ಐಸ್ ಕ್ರೀಮ್ ತಿನ್ನಕ ಬೇರೆ ಊರಿಗೆ ಹೋಗಿ ತಗೊಂಬರ್ತಾರ. ನಮ್ಮೂರಾಗ ಐಸ್ ಕ್ರೀಮ್ ಸುಮ್ಮನೆ ಸಿಗೋದಿಲ್ಲ. ಹಂಗ ರೊಕ್ಕ ಕೊಡ್ತೀವಿ. ಈಗ ಅದು ಕೊಡಕ್ ನಿನ್ನ ಹತ್ರ ರೊಕ್ಕಿಲ್ಲನ? ತೊಂಬಕ್ ತೊಂಬಾಗು, ಇಲ್ಲ ತಗೊಂಬಾ, ಇಲ್ಲ ಅಂದ್ರೆ ನೈಟಿ ತಂದು ಕೊಡು. ಪಾಪ ಏನ್ ದುಡ್ಕೊಂಡ್ ತಿನ್ನೋರ್ ಹೊಟ್ಟೆ ಮ್ಯಾಗ ಹೊಡಿಬೇಕಂತ ಮಾಡಿ ಹೆಂಗ್ ನೀನು? ಏ ನಿನ್ನ
ಅಯ್ಯ ಸೈತವ, ನಿನ್ ಏನ್ ತಮ್ಮನ ಏನ್ ಮಗನವ ಅಂತ ಪರಿ ಹತ್ತನ ವಯಸ್ಸು ಬರ್ತೀಯಲ್ಲ, ಅತ್ನ ಸುಮ್ಮನೆ ಕುಂತಾನ, ನಿಂದ ಬರಿ ಬಿಡು. ಏ ನಿನ್ನ ತಗೋ, ನೀನ ಕೊಡ ತಗ.
ಹಾ, ಕರೆಕ್ಟ್ ಅದಾವಲ್ರಿ ಅಕ್ಕರ, 180 ಕರೆಕ್ಟ್ ಐತಿ. ಸಾವಿತ್ರಕ್ಕರ, ಅಮರ, ನೀವು ನೋಡ್ರಿ, ನಿಮ್ಗೆ ಈಗ 350 ರೂಪಾಯಿ ನಾಲ್ಕು ನೈಟಿ ಹಾಕಕ್ ಕುಂತಾವು. ಈಗ ಯಾರ್ಯಾರಿಗೆ ಯಾವ್ದು ಬೇಕು ತೊಗೊಂಡ್ಬಿಡ್ರಿ, ಬಡ ಬಡ.
ಯವ್ವ, ನೀವು ಸಣ್ಣರು ಯಾವಾರ ತಗೋರವ. ಈಗ ನಾನು ನೋಡ್ತೀನಂತ, ನನಗೇನು ಬೇಡ, ನಾನು ಲಂಗ ತೊಗೊಂಡಿನಿ ಆಡು, ನಂಗೆ ಸಾಕು. ಸಾವಿತ್ರಿ, ನೀ ತೊಗೊಂತಿದ್ರು ತೊಗೊಂಬಿಡವ್ ನೀ ನಂಗೆ ಅಂದೆಲ್ಲ. ಅಯ್ಯ, ಏಕ ಸಾವಿತ್ರಿ ಬೇಕೇ ಕಾಂತಾಳೆ ನಾಗ ಲಕ್ಷ್ಮಕ್ಕ ನಿನ್ನ ಕಣ್ಣಿಗೆ? ಬಾರಿ ಬಿಡು, ನನಗೆ ಬೇಕಲ್ಲಿ. ನಾ ಏನು ಹೇಳಿ ನಗಲೆ, ನನ್ನ ಮಗಳಿಗೆ ಎರಡು, ನನ್ನ ಸೊಸೆಗೆ ಎರಡು ಬೇಕು, ನಾ ತಗೋತೀನಿ ನೀನಿಲ್ಲ. ಲೇ, ಮುಟ್ಟ ಬಿಡ ಅವನ್ನ ನೀನು, ಹೇಳ್ತೀನಿ ನೋಡ ನಾನು ನೈಟಿನ. ಏಯ್ ಬಿಡಲೇ, ಇವು ನಾನು ನಾಲ್ಕು ನಾ ತೊಗೊಂಡಿನಿ. ಸಾವಿತ್ರಿ, ನಾನು ಬಿಡ ಇವ.
ಬೇ, ಇವು ನಾನು ನಾ ಬಿಡೋದಲ್ಲ. ಈಗೇನ್ ಬಿಡಲ್ಲ ಅಂದ್ರೆ ಏನು ಹೊಡೆದ್ ಬಿಡ್ತಿ ಏನು? ಬಿಡ. ನಾನು ಇವು ನೈಟಿ ನನಗೆ ಬೇಕು. ಇವು ನಾಲ್ಕು ನನಗೆ, ನಾಲ್ಕು ನಮ್ಮ ತಂಗಿಗೆ ನಾಲ್ಕು ಬೇಕು. ನಾ ಊರಿಗೆ ಕೊಟ್ಟು ಕಳಿಸ್ತೀನಿ. ನಾನು ಇವು ಬಿಡು, ಬಿಟ್ಟು ಬಿಡು ಮುದುಕಿ, ನಿನಗೆ ಎದಕ್ಕೆ ನೈಟಿ?
ಇನ್ನೊಂಚೂರು ಜೋರ ಜಗಿದ್ರೆ ಪರ್ರ ಅಂತ ನೈಟಿ ಓಸು ಬಿಡು.
ಓಷ್ಟು ಇವು ನಾಲ್ಕು ನೈಟಿ ಹರಿದು ಪರ ಪರ ಅಂದ ಚರ ಚರ ಅಂದ ಹರಿದು ಇಲ್ಲೇ ಪೀಸ್ ಪೀಸ್ ಆದ್ರೂ ನಾನೇನು ಬಿಡೋದಲ್ಲ ಅಂದ್ರೆ ಬಿಡೋದಲ್ಲ.
ನೀ ಬಿಡೋದಿಲ್ಲ ಅಂದ್ರೆ ನಾನು ನಿನ್ನ ಮಕ್ಕಕ್ಕೆ ಕೊಂದು ಬಿಡ್ತೀನಿ ಈಗ. ಕೈ ತೆಗಿ ಮರ್ಯಾದಿಂದ ನಾನು ಇವು ನಾಲ್ಕು ನೈಟಿ ಬಿಡು. ಲೇ ಸಾವಿ, ಹುರಿದು ಲೇ ನೈಟಿ.
ಹರ್ದೆ, ನೀನ ತಗೋ, ನನಗೇನ್ ಬೇಡ ಇವು ನೈಟಿ, ನೀನ ತಗೋ. ಓ ಅಣ್ಣ, ಆಕೆ ಹತ್ರ ಇಸ್ಕೊಂಡು ರೊಕ್ಕನ. ನಾನಂತೂ ಹರ್ದಿಲ್ಲ ನೈಟಿನ. ನೋಡು, ನನಗಂತೂ ಗೊತ್ತಿಲ್ಲ, ನಾಲ್ಕಕ್ಕೆ ನಾಲ್ಕು ನೈಟಿ ಹರ್ದ ಹೆಂಗೋ ಕಟ ಓಡಲ್ಲಿ. ತಗೊಂಬಿಡು, ಇಸ್ಕೊಂಬಿಡು.
ಯವ್ವ, ನಾನು ಓಸು ನೈಟಿ ಹರಿದ್ರವ ಯವ್ವ. ಎಂತ ಚಲೋ 350 ರೂಪಾಯಿ ಬಂಗಾರದಂತ ನೈಟಿ ಹೊರದಿಟ್ರಲ್ಲ. ನಿಮ್ಮ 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 ನನಗೆ ಅದೆಲ್ಲ ಗೊತ್ತಿಲ್ಲ. ನೀನು ಯಾರು ನೈಟಿ ರೊಕ್ಕ ಕೊಡು, ನೀನು ಯಾರು ನೈಟಿ ರೊಕ್ಕ ಕೊಡು. ನಿಮ್ಗಿಬ್ರಿಗೂ ಯಾವ ನೈಟಿನೂ ಕೊಡೋದಿಲ್ಲ ನಾನು. ಮರ್ಯಾದಿಂದ ನಂಗೆ ರೊಕ್ಕ ಕೊಡ್ರಿ ನೀವು. ನಾನಂತೂ ಕೇಳೋದಿಲ್ಲ. ನೀವು ನಿಮ್ಮ ಗಂಡನ ಹತ್ರ ಹೋಗಿ ನೀವು ಹಿಂಗೆ ಮಾಡಿದ್ರಿ ಅಂತ ಹೇಳಿ ರೊಕ್ಕ ಇಸ್ಕೊಂಡು ಹೋಗ್ತೀನಿ. ಏನು ಹೆಂಗಸ್ರ ನೀವೆಲ್ಲರ? ಮಾನಿಲ್ಲ, ಮರ್ಯಾದಿಲ್ಲ.